Dynamic RAM ಇದ್ರ ಬಗ್ಗೆ ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೋದು. ರ್ಯಾಮನ್ನು ಎಕ್ಸ್ಟೆಂಡ್ ಮಾಡ್ಬೋದು, ರ್ಯಾಮ್ ಜಾಸ್ತಿ ಆಗುತ್ತೆ. ಹೆಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಈ ಫೋನಲ್ಲಿ ಏಯ್ಟ್ ಜಿ ಬಿ ರ್ಯಾಮ್ ಇದೆ, ಆದರೆ ಇಲ್ಲಿ eight plus eight G B ಅಂತ ತೋರಿಸ್ತಾ ಇದೆ. ಟೋಟಲಿ ಸಿಕ್ಸ್ಟೀನ್ ಜಿ ಬಿ ಆಯಿತು. ಸೊ ಹಾಗಾದರೆ ಇದು ನಿಜವಾಗ್ಲೂ ಆ extra eight G B work ಆಗುತ್ತಾ? ಎಲ್ಲದನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ. ಫಸ್ಟ್ ಆಫ್ ಆಲ್, ಈ ಡೈನಾಮಿಕ್ RAM ಅಂದರೆ ಏನು? ಇದು ಇತ್ತೀಚೆಗೆ ಬಂದಿರೋ ಕಾನ್ಸೆಪ್ಟಾ? ನೋ, ಇತ್ತೀಚೆಗೆ ಬಂದಿರೋದಲ್ಲ, ಮೊದಲಿಂದಾನು ಪಿ ಸಿ ಮತ್ತು ಕಂಪ್ಯೂಟರಲ್ಲಿ ಇದೆ. ಆದರೆ ಈ ಸ್ಮಾರ್ಟ್ಫೋನಲ್ಲಿ ಇವಾಗ ಬಿಡ್ತಾ ಇದ್ದಾರೆ ಅಷ್ಟೇ. ಏನು ಗೊತ್ತಾ, ಬ್ರ್ಯಾಂಡ್ ಅವರು ಸರಿಯಾಗಿ ಎಕ್ಸ್ಪ್ಲೈನೇ ಮಾಡಲ್ಲ, ಅದ್ರ ಬಗ್ಗೆ ಹೇಳೋದೇ ಇಲ್ಲ. Eight plus eight G B ಅಂತ ಹೇಳ್ತಾರೆ, ಟೋಟಲಿ ಸಿಕ್ಸ್ಟೀನ್ ಜಿ ಬಿ ಆಯಿತು ಅಂತ ಜನರು ಅಂದ್ಕೊಂಡ್ಬಿಡ್ತಾರೆ. ಆವಾಗ ಇದು ತುಂಬ ಸ್ಪೀಡಾಗಿ ವರ್ಕ್ ಆಗುತ್ತೆ ಅಂತ ಜನರ ಎಕ್ಸ್ಪೆಕ್ಟೇಷನ್ ಇರುತ್ತೆ. ನೋ, ಆ ಥರ ಏನೂ ಇಲ್ಲ. ಇದು ಯಾವ ಥರ ವರ್ಕ್ ಆಗುತ್ತೆ, ಈ ಕಾನ್ಸೆಪ್ಟ್ ಏನು ಅಂತ ಹೇಳ್ತೀನಿ. ಇವಾಗ ಒಂದು ಎಕ್ಸಾಂಪಲ್ನ ತೋರಿಸ್ತೀನಿ, ಆವಾಗ ನಿಮಗೆ ಫುಲ್ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಇವಾಗ ಈ ಡೈನಾಮಿಕ್ RAM ಯಾವ ಥರ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ಇಲ್ಲಿ ಆಲ್ರೆಡಿ ಫೋರ್ ಟಾಸ್ಕ್ ರನ್ ಆಗ್ತಾ ಇರುತ್ತೆ. ಇಲ್ಲಿ ಐದನೇ ಟಾಸ್ಕ್ ಬರಬೇಕು. ಇಲ್ಲಿ ಈ ಐದನೇ ಟಾಸ್ಕ್ ಇಲ್ಲಿಂದ ಈ ಕಡೆ ಶಿಫ್ಟ್ ಆಗುತ್ತೆ. ಆವಾಗ ಏನಾಗುತ್ತೆ ಅಂದರೆ, ಈ ಆಲ್ರೆಡಿ ಆಗ್ತಾ ಇರೋ ಟಾಸ್ಕ್ ಈ ಕಡೆಯಿಂದ ಆ ಕಡೆ ಹೋಗುತ್ತೆ, ಇಲ್ಲಿ ಬರುತ್ತೆ. ಆಮೇಲೆ ಇಲ್ಲಿ ಆರನೇ ಟಾಸ್ಕ್ ಈ ಕಡೆ ಬರಬೇಕು. ಸೊ ಇದು ಈ ಕಡೆ ಬರಬೇಕು ಅಂದರೆ ಇದು ಇಲ್ಲಿಂದ ಈ ಕಡೆ ಶಿಫ್ಟ್ ಆಗಬೇಕು. ಸೊ ಇಲ್ಲಿ ಬೇಡದೇ ಇರೋದು ಇನ್ನೊಂದು ಯಾವುದಾದ್ರೂ ಇಲ್ಲಿಂದ ಈ ಕಡೆ ಶಿಫ್ಟ್ ಆಗುತ್ತೆ. ಸೊ ಈ ಥರ ಸ್ವಿಚ್ ಆಗ್ತಾ ಇರುತ್ತೆ. ಇನ್ ಕೇಸ್ ಇಲ್ಲಿ ಆರು ಟಾಸ್ಕ್ ರನ್ ಆಗ್ತಾಯಿದೆ, ಇಲ್ಲಿ ನಾಲ್ಕಿದೆ, ಇಲ್ಲಿ ಎರಡಿದೆ, ಇನ್ನೂ ಒಂದು ಏಳನೇ ಟಾಸ್ಕ್ ಬರಬೇಕು ಅಂದರೆ ಇಲ್ಲಿ ಆಲ್ರೆಡಿ ಇರೋ ಯಾವುದಾದ್ರೂ ಒಂದು ಟಾಸ್ಕ್ ಕ್ಲೋಸ್ ಆಗುತ್ತೆ, ಆಮೇಲೆ ಇನ್ನೊಂದು ಹೊಸ ಟಾಸ್ಕ್ ಬರುತ್ತೆ. ಈ ಥರ ಸ್ವಿಚ್ ಆಗೋಕ್ಕೆ ಇದು ಹೆಲ್ಪ್ ಮಾಡ್ತಾ ಇರುತ್ತೆ ಈ ಡೈನಾಮಿಕ್ RAM. ವರ್ಚುವಲ್ ರ್ಯಾಮ್ಗೆ ಯಾವ ಆ್ಯಪ್ಸನ್ನು ಕಳಿಸ್ಬೇಕು ಅಥವಾ ಬೇರೆ ಬೇರೆ ಗೇಮ್ ಇರ್ಬೋದು, ಅದು ಯಾವುದನ್ನು ಫಸ್ಟ್ ಕಳಿಸ್ಬೇಕು ಅನ್ನೋದು ಬ್ರ್ಯಾಂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವರು ಯಾವ ಥರ ಅಲ್ಗೋರಿದಮ್ ಸೆಟ್ ಮಾಡಿರ್ತಾರೆ ಆ ಥರ ಅದು ಸ್ವಿಚ್ ಆಗ್ತಾ ಇರುತ್ತೆ. Virtual RAM is a temporary storage for extra apps, but main RAM ಯಾವಾಗಲೂ ವರ್ಚುವಲ್ ರ್ಯಾಮ್ಗಿಂತ ತುಂಬ ಫಾಸ್ಟ್ ಆಗಿರುತ್ತೆ. ಇದು ಒಂಥರ ಹೆಲ್ಪರ್ ಇದ್ದಂಗೆ. ವರ್ಚುವಲ್ ರ್ಯಾಮ್ ಹೆಲ್ಪ್ ಮಾಡ್ಬೋದೇ ವಿನಃ ಅದರ ಪವರನ್ನು ಜಾಸ್ತಿ ಮಾಡೋಕ್ಕಾಗಲ್ಲ, ಸ್ಪೀಡನ್ನು ಇನ್ನೂ ಜಾಸ್ತಿ ಮಾಡೋಕ್ಕಾಗಲ್ಲ. ಅದಕ್ಕೆ ಹೆಲ್ಪ್ ಮಾತ್ರ ಮಾಡ್ಬೋದು ಅಷ್ಟೇ. ಪದೇ ಪದೇ ಆ್ಯಪನ್ನು ಸ್ವಿಚ್ ಮಾಡೋದು ಸ್ವಲ್ಪ ಈಸಿ ಆಗುತ್ತೆ, ಸ್ಮೂತರ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಈ ವರ್ಚುವಲ್ ರ್ಯಾಮ್ ಇರೋದ್ರಿಂದ. ಸೊ ಇವಾಗ ನಿಮ್ಗೊಂದು ಕ್ಲಾರಿಟಿ ಬಂದಿರ್ಬೋದು, ಈ ವರ್ಚುವಲ್ ರ್ಯಾಮ್ ಯಾವ ಥರ ವರ್ಕ್ ಆಗುತ್ತೆ, ಇದು ಏನಕ್ಕೆ ಈ ಫೋನಲ್ಲಿ ಕೊಟ್ಟಿರ್ತಾರೆ ಅಂತ ನಿಮ್ಗೀಗ ಒಂದು ಕ್ಲಾರಿಟಿ ಬಂದಿರ್ಬೋದು. ಇವಾಗ ಲಾಸ್ಟಲ್ಲಿ ಮೂರು ವಿಷಯನೇ ಹೇಳ್ತೇನೆ, ಇದನ್ನು ನೆನ್ಪಿಟ್ಕೊಳ್ಳಿ. ನೀವು ಫೋನನ್ನು ಬೈ ಮಾಡೋವಾಗ ಈ ವರ್ಚುವಲ್ ರ್ಯಾಮನ್ನು ಕನ್ಸಿಡರ್ ಮಾಡೋಕ್ಕೆ ಹೋಗಬೇಡಿ. ಬೇರೆ ಫೀಚರ್ಸ್ ಚೆನ್ನಾಗಿದ್ರೆ ಅದನ್ನು ನೋಡಿ ತಗೊಳ್ಳಿ, ಇದನ್ನು ಬೈಯಿಂಗ್ ಫ್ಯಾಕ್ಟರಲ್ಲಿ ಕನ್ಸಿಡರ್ ಮಾಡಬೇಡಿ. ಎರಡನೇ ವಿಷಯ ಏನಂದರೆ, ವರ್ಚುವಲ್ ರ್ಯಾಮಿಂದ ಫೋನ್ ಫಾಸ್ಟಾಗಿ ವರ್ಕ್ ಆಗಲ್ಲ. ಮತ್ತು ಮೂರನೇ ವಿಷಯ ಹೇಳಲೇಬೇಕು. ಮೂರನೇ ವಿಷಯ ಏನಂದರೆ, ಈ ವರ್ಚುವಲ್ ರ್ಯಾಮ್ ಇರೋದ್ರಿಂದ ಏನೂ ತೊಂದರೆ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಏನಾದರೂ ಒಂದು ಕೊಡ್ತಿದ್ದಾರೆ ಅಂದರೆ ಫೀಚರ್, ಅದರಿಂದ ಯೂಸ್ ಆಗುತ್ತೆ ಬಿಟ್ಟರೆ ಏನೂ ತೊಂದರೆನೂ ಇಲ್ಲ. ಸೊ ಇದಿಷ್ಟು ರ್ಯಾಮ್ ಮತ್ತು ಡೈನಾಮಿಕ್ ರ್ಯಾಮ್ನ ಬಗ್ಗೆ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.